Maharashtra ವಿಧಾನಸಭಾ ಚುನಾವಣೆ ಯಾವಾಗ ಅನ್ನೋ ಗೊಂದಲ ಎಲ್ಲರಲ್ಲೂ ಇದೆ. ಏಕನಾಥ್ ಶಿಂದೆ ಚುನಾವಣೆ ತಯಾರಿ ಆರಂಭಿಸಿದ್ದು ತಮ್ಮ ಪಕ್ಷದ ಪ್ರಮುಖ ನಾಯಕರನ್ನ ವಿವಿಧ ಹುದ್ದೆಗಳಿಗೆ ನೇಮಕ ಮಾಡಿ ಅಸಮಾಧಾನ ಬಗೆಹರಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ಏಕನಾಥ್ ಶಿಂದೆ ಅವರದ್ದೇ ನಿಜವಾದ ಶಿವಸೇನೆ ಅಂತ ಡಿಕ್ಲೇರ್ ಮಾಡಿ ಅವರ ಚುನಾವಣೆಯ ಹಾದಿಯನ್ನ ಸುಗಮ ಮಾಡಿಕೊಟ್ರೂ ಕೂಡ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಸಿದ್ದು ಮಾತ್ರ ಉದ್ಧವ್ ಠಾಕ್ರೆ ಬಣವನ್ನ. ಒಟ್ನಲ್ಲಿ ಮಹಾರಾಷ್ಟ್ರದಲ್ಲಿ ಹಲವು ಪಕ್ಷಗಳು, ಹಲವು ನಾಯಕರು ಒಮ್ಮೆಲೆ ಮತದಾರರ ಮೇಲೆ ಅಮರಿಕೊಳ್ಳುವಂತಹ ಕಾಲ ಸನಿಹವಾಗಿದೆ. ಪ್ರತಿಮೆ ಕುಸಿತ ಆಗಿದ್ದಕ್ಕೆ ಭಾರಿ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಒಂದ್ ಕಡೆ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಬೇರೆ ನಡೀತಾ ಇದೆ, ಇನ್ನೊಂದ್ ಕಡೆ ಜನರ ಆಕ್ರೋಶ ಜಾಸ್ತಿ ಆಗ್ತಾ ಇದೆ. ಈ ಟೈಮ್ನಲ್ಲಿ ಸೈಲೆಂಟ್ ಆಗಿದ್ರೆ ಆಗೋದಿಲ್ಲ ಅಂತ ಗೊತ್ತಾಗಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ತಮ್ಮ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕ್ಷಮೆ ಕೇಳಿದ್ರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಯಾವಾಗ ಅನ್ನೋ ಗೊಂದಲ ಎಲ್ಲರಲ್ಲೂ ಇದೆ. ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಚುನಾವಣೆ ನಡೀಬಹುದು ಅನ್ನೋ ನಿರೀಕ್ಷೆಯೂ ಇದೆ. ಚುನಾವಣಾ ಆಯೋಗ ಇನ್ನೂ ಕೂಡ ಎಲೆಕ್ಷನ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಆದ್ರೂ ಕೂಡ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಏನೆಲ್ಲ ಆಗಬಹುದು ಅನ್ನೋ ಒಂದಿಷ್ಟು ಮಾತುಕತೆಗಳು ನಮ್ಮಲ್ಲಿ ಓಡಾಡ್ತಾ ಇದೆ. ಮಹಾವಿಕಾಸ್ ಅಘಾಡಿಗೂ ತಲೆನೋವು ಬಂದಿದ್ಯಾ? ಮಹಾಯುತಿಯಲ್ಲಿ ಬಿರುಕು ಬಂದಿದ್ಯಾ? ರೈತರ ಆತ್ಮಹತ್ಯೆ ಸೇರಿ ಹಲವು ಸಮಸ್ಯೆಗಳು ಈ ಬಾರಿಯ ಚುನಾವಣೆಯ ವಿಷಯಗಳಾಗತ್ತಾ? ಶಿವಾಜಿಯನ್ನು ಬಿಡದೇ ಇರುವಂತ ಬಿಜೆಪಿಯ ಕತೆ ಏನು? ಮೋದಿಜಿ ದ್ವೇಷ ಭಾಷಣಕ್ಕೆ ಮಹಾರಾಷ್ಟ್ರ ಬಲಿಯಾಗತ್ತಾ ಅನ್ನೋ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಹುಡ್ಕೋಣ. ಮಹಾರಾಷ್ಟ್ರದಲ್ಲಿ ಇರೋ ಒಟ್ಟು ಎರಡ್ನೂರ ಎಂಬತ್ತೆಂಟು ವಿಧಾನಸಭೆಯ ಸ್ಥಾನಗಳಿಗೆ ಬಹುಮತಕ್ಕೆ ನೂರ ನಲವತ್ತೈದು ಸ್ಥಾನಗಳು ಬೇಕಾಗತ್ತೆ. ಅಕ್ಟೋಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದ್ದು, ನವೆಂಬರ್ ಇಪ್ಪತ್ತಾರಕ್ಕೆ ವಿಧಾನಸಭೆಯ ಅಧಿಕಾರಾವಧಿ ಕೊನೆಯಾಗತ್ತೆ. ಮಹಾರಾಷ್ಟ್ರದಲ್ಲಿ ಸದ್ಯ ಬಿಜೆಪಿ, ಶಿವಸೇನೆ ಅಂದ್ರೆ ಏಕನಾಥ್ ಶಿಂದೆ ಬಣ, ಎನ್ಸಿಪಿ ಅಂದ್ರೆ ಅಜಿತ್ ಪವಾರ್ ಬಣ ಸೇರಿರುವಂತಹ ಮಹಾಯುತಿ ಮೈತ್ರಿಕೂಟದ ಸರ್ಕಾರ ಅಧಿಕಾರದಲ್ಲಿದೆ. ನವೆಂಬರ್ ಅಂತ್ಯಕ್ಕೆ ಈ ಸರ್ಕಾರದ ಅವಧಿ ಪೂರ್ಣಗೊಳ್ಳುತ್ತೆ. ಅಷ್ಟರೊಳಗೆ ಚುನಾವಣೆ ನಡೆದು ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕಾಗಿದೆ. ರಾಜ್ಯದಲ್ಲಿ ವಿರೋಧ ಪಕ್ಷಗಳು ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟ ರಚನೆ ಮಾಡಿಕೊಂಡಿದೆ. ಕಾಂಗ್ರೆಸ್, ಶಿವಸೇನೆ ಅಂದ್ರೆ ಉದ್ಧವ್ ಠಾಕ್ರೆ ಬಣ, ಎನ್ಸಿಪಿ ಅಂದ್ರೆ ಶರದ್ ಪವಾರ್ ಅವರ ನೇತೃತ್ವದ ಪಕ್ಷಗಳ ಮೈತ್ರಿಕೂಟ ಒಟ್ಟಾಗಿ ಚುನಾವಣೆಯನ್ನ ಎದುರಿಸ್ತಾ ಇದೆ. ನವೆಂಬರ್ನಲ್ಲಿ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೀಬಹುದು ಅಂತ ಮುಖ್ಯಮಂತ್ರಿ ಏಕನಾಥ್ ಶಿಂಧೆ ಸಚಿವರು ಈಗಾಗಲೇ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಎರಡು ಹಂತದಲ್ಲಿ ಚುನಾವಣೆ ನಡೆದ್ರೆ ಸೂಕ್ತ ಅಂತ ವಿವಿಧ ನಾಯಕರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಏಕನಾಥ್ ಶಿಂದೆ ಚುನಾವಣೆ ತಯಾರಿ ಆರಂಭಿಸಿದ್ದು ತಮ್ಮ ಪಕ್ಷದ ಪ್ರಮುಖ ನಾಯಕರನ್ನ ವಿವಿಧ ಹುದ್ದೆಗಳಿಗೆ ನೇಮಕ ಮಾಡಿ ಅಸಮಾಧಾನ ಬಗೆಹರಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮಹಾರಾಷ್ಟ್ರ ಭಾರತದ ರಾಜಕೀಯ ರಂಗದಲ್ಲಿ ವಿಶಿಷ್ಟ ಸ್ಥಾನವನ್ನ ಪಡೆದಿದೆ. ಲೋಕಸಭೆಯಲ್ಲಿ ಎರಡನೇ ಅತಿ ಹೆಚ್ಚು ಸದಸ್ಯರಿರುವಂತಹ ರಾಜ್ಯವಾದ್ರೆ ವಿಧಾನಸಭೆಯಲ್ಲಿ ದೇಶದಲ್ಲಿಯೇ ಮೂರನೇ ಅತಿ ಹೆಚ್ಚು ಸದಸ್ಯರಿದ್ದಾರೆ. ಭೂ ಪ್ರದೇಶಗಳಲ್ಲಿ ಪಶ್ಚಿಮ ಹಾಗೂ ಮಧ್ಯ ಭಾರತದಲ್ಲಿ ಪಾಲನ್ನ ಹೊಂದಿರುವಂತಹ ರಾಜ್ಯವಾಗಿದೆ. ಮುಂದಿನ ಮೂರು ತಿಂಗಳೊಳಗೆ ವಿಧಾನಸಭಾ ಚುನಾವಣೆ ನಡೆದು ನೂತನ ಸರ್ಕಾರ ಕೂಡ ರಚನೆಯಾಗತ್ತೆ. ಕಳೆದ ಬಾರಿ ಕಾಂಗ್ರೆಸ್ ಹಾಗೂ ಎನ್ಸಿಪಿ ಬೆಂಬಲದೊಂದಿಗೆ ಮಹಾವಿಕಾಸ್ ಅಘಾಡಿ ಮೈತ್ರಿ ರಚಿಸಿಕೊಂಡು ಸರ್ಕಾರ ರಚಿಸಿದಂತ ಶಿವಸೇನೆ ಎರಡೂವರೆ ವರ್ಷಗಳಲ್ಲಿಯೇ ಆಪರೇಷನ್ ಕಮಲದಿಂದಾಗಿ ಉದ್ಧವ್ ಠಾಕ್ರೆ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ಬಿಜೆಪಿ ತನ್ನ ಆಪರೇಷನ್ ಕಮಲದಿಂದ ಶಿವಸೇನಾ ಕಾಂಗ್ರೆಸ್ ಮೈತ್ರಿ ಸರ್ಕಾರದಲ್ಲಿ ಬಂಡಾಯ ಎಬ್ಬಿಸಿ ಉದ್ಧವ್ ಠಾಕ್ರೆ ಸರ್ಕಾರದ ಪತನಕ್ಕೆ ಕಾರಣ ಆಗಿದ್ರು. ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡು ಶಿವಸೇನಾ ಸರ್ಕಾರ ರಚನೆ ಮಾಡಿತ್ತು. ಉದ್ಧವ್ ಠಾಕ್ರೆ ಸಿಎಂ ಆಗಿದ್ರು. ಶಿವಸೇನೆಯ ಸಚಿವ ಏಕನಾಥ್ ಶಿಂದೆ ತನ್ನ ಬೆಂಬಲಿಗ ಶಾಸಕರೊಂದಿಗೆ ಗುಜರಾತ್ಗೆ ತೆರಳಿದ್ರು. ಶಿವಸೇನೆಯ ಮೂವತ್ಮೂರು ಶಾಸಕರು, ಏಳು ಸ್ವತಂತ್ರ ಶಾಸಕರೊಂದಿಗೆ ಏಕನಾಥ್ ಶಿಂದೆ ರೆಸಾರ್ಟ್ಗೆ ಹೋಗಿದ್ರು. ಬಿಜೆಪಿಯ ಆಪರೇಷನ್ ಕಮಲದ ತಂತ್ರಕ್ಕೆ ಮಹಾರಾಷ್ಟ್ರ ಶಿವಸೇನಾ ಸರ್ಕಾರ ಪತನವಾಯಿತು. ರೆಬಲ್ ಲೀಡರ್ ಅಂತ ಕರ್ಸ್ಕೊಂಡಿದ್ದಂತ ಏಕನಾಥ್ ಶಿಂದೆ ಬಿಜೆಪಿಯ ಜೊತೆಗೆ ಮೈತ್ರಿ ಮಾಡಿಕೊಂಡು ಸರ್ಕಾರವನ್ನ ರಚನೆ ಮಾಡಿದ್ರು. ಆಪರೇಷನ್ ಕಮಲದ ಪರಿಣಾಮವಾಗಿ ಶಿವಸೇನೆಯ ನಲವತ್ತರಷ್ಟು ಶಾಸಕರು ಏಕನಾಥ್ ಶಿಂದೆ ನಾಯಕತ್ವದಲ್ಲಿ ಬಿಜೆಪಿಯ ದಾಳವಾಗಿ ಉರುಳ್ಬಿಟ್ರು. ಪ್ರಜಾಪ್ರಭುತ್ವ ವಿರೋಧಿ, ಅನೈತಿಕ ಅನ್ನೋ ಎಲ್ಲಾ ಅಪವಾದದ ನಡುವೆಯೂ ಆಪರೇಷನ್ ಕಮಲದ ಮೂಲಕ ಬಿಜೆಪಿ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೆ. ವಿಧಾನಸಭೆ ಸ್ಪೀಕರ್ ರಾಹುಲ್ ನಾರ್ವೇಕರ್ ಕೂಡ ಏಕನಾಥ್ ಶಿಂದೆಯ ಬಣವೇ ನಿಜವಾದ ಶಿವಸೇನೆ ಅಂತ ಕೂಡ ಡಿಕ್ಲೇರ್ ಮಾಡ್ಬಿಡುತ್ತೆ. ಅಷ್ಟೇ ಅಲ್ಲ, ಚುನಾವಣಾ ಆಯೋಗ ಕೂಡ ಏಕನಾಥ್ ಶಿಂದೆಯ ಬಣವೇ ನಿಜವಾದ ಶಿವಸೇನಾ ಅಂತ ಹೇಳ್ಬಿಡತ್ತೆ. ಆದ್ರೆ ಲೋಕಸಭಾ ಎಲೆಕ್ಷನ್ ನಲ್ಲಿ ಮೋದಿಗೆ ಠಕ್ಕರ್ ಮೇಲೆ ಠಕ್ಕರ್ ಸಿಕ್ಕಿರೋದು ಇಲ್ಲೇ. maharashtra ನಲವತ್ತೆಂಟು ಲೋಕಸಭಾ ಸ್ಥಾನಗಳನ್ನ ಹೊಂದಿದೆ ಮತ್ತು ಇದು ಲೋಕಸಭೆಯಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸುವಂತ ಒಂದು ರಾಜ್ಯವಾಗಿ ಹೊರಹೊಮ್ಮಿರೋದು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಶಿವಸೇನೆಯ ಮೈತ್ರಿ ನಲವತ್ತೆಂಟರಲ್ಲಿ ನಲವತ್ತೊಂದು ಸ್ಥಾನಗಳನ್ನ ಗೆದ್ದಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶಿವಸೇನೆ ಬೇರೆ ಬೇರೆ ಆದ ನಂತರ ಉದ್ಧವ್ ಠಾಕ್ರೆಯ ಶಿವಸೇನೆ ಬಣ ಒಟ್ಟು ಒಂಬತ್ತು ಕ್ಷೇತ್ರಗಳನ್ನ ಗೆದ್ದಿತ್ತು. ಏಕನಾಥ್ ಶಿಂದೆ ಬಣ ಒಟ್ಟು ಏಳು ಕ್ಷೇತ್ರಗಳನ್ನ ಗೆದ್ದಿತ್ತು. ಅಂದ್ರೆ ಇಲ್ಲಿ ಏಕನಾಥ್ ಶಿಂದೆ ಅವರದ್ದೇ ನಿಜವಾದ ಶಿವಸೇನೆ ಅಂತ ಡಿಕ್ಲೇರ್ ಮಾಡಿ ಅವರ ಚುನಾವಣೆಯ ಹಾದಿಯನ್ನ ಸುಗಮ ಮಾಡಿಕೊಟ್ರೂ ಕೂಡ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಸಿದ್ದು ಮಾತ್ರ ಉದ್ಧವ್ ಠಾಕ್ರೆ ಬಣವನ್ನ. ವಿಧಾನಸಭಾ ಚುನಾವಣೆ ಹೊಸ್ತಿಲಲ್ಲಿರುವಾಗ ರಾಜ್ಯದ ರಾಜಕೀಯ ಹಲವು ಏರಿಳಿತಗಳನ್ನ ಕಂಡಿದೆ. ಆಡಳಿತಾರೂಢ ಮಹಾಯುತಿ ಮತ್ತು ವಿರೋಧ ಪಕ್ಷವಾದ ಮಹಾವಿಕಾಸ್ ಅಘಾಡಿಯು ತಲಾ ಮೂರು ಪ್ರಮುಖ ಪಕ್ಷಗಳನ್ನ ಹೊಂದಿದ್ದು, ಉಭಯ ಪಕ್ಷಗಳ ಜೊತೆಗೆ ತಲಾ ನಾಲ್ಕು ಇತರ ಪಕ್ಷಗಳೊಂದಿಗೆ ಮೈತ್ರಿಯನ್ನ ಮಾಡಿಕೊಂಡಿದೆ. ಎರಡೂ ಬಣಗಳೊಂದಿಗೆ ಗುರುತಿಸಿಕೊಳ್ಳದೆ ರಾಜ್ ಠಾಕ್ರೆಯ ಮಹಾರಾಷ್ಟ್ರ ನವನಿರ್ಮಾಣ್ ಸೇನಾ ಹಾಗೂ ಪ್ರಕಾಶ್ ಅಂಬೇಡ್ಕರ್ ಅವರ ವಚನ್ ಬಹುಜನ್ ಅಘಾಡಿ ಸೇರಿ ಆರು ಪಕ್ಷಗಳಿವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆ, ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ನೇತೃತ್ವದ ಭಾರತೀಯ ಜನತಾ ಪಕ್ಷ, ಮತ್ತೊಬ್ಬ ಡಿಸಿಎಂ ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿ ಮೈತ್ರಿಯ ಮಹಾಯುತಿ ಹಿನ್ನಡೆಯನ್ನು ಅನುಭವಿಸಿದ್ವು. ಒಟ್ಟು ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಆಡಳಿತ ಪಕ್ಷ ಹದಿನೇಳು ಸ್ಥಾನಗಳನ್ನ ಮಾತ್ರ ಗೆಲ್ಲೋಕೆ ಸಾಧ್ಯ ಆಗತ್ತೆ. ಕಾಂಗ್ರೆಸ್ನ ಶಿವಸೇನೆ ಅಂದ್ರೆ ಉದ್ಧವ್ ಬಾಳಾ ಸಾಹೇಬ್ ಠಾಕ್ರೆ ಮತ್ತು ಎನ್ಸಿಪಿ ಅಂದ್ರೆ ಶರದ್ ಪವಾರ್ ಒಳಗೊಂಡಂತಹ ಮಹಾವಿಕಾಸ್ ಅಘಾಡಿ ರಾಜ್ಯದಿಂದ ಮೂವತ್ತೊಂದು ಲೋಕಸಭಾ ಸ್ಥಾನಗಳನ್ನ ಗೆದ್ದು ಮುನ್ನಡೆಯನ್ನ ಸಾಧಿಸುತ್ತೆ. ಮಹಾವಿಕಾಸ್ ಅಘಾಡಿಗೂ ತಲೆನೋವು ಸಾಧ್ಯತೆ. ಅಧಿಕಾರಕ್ಕಾಗಿ ಪಕ್ಷಗಳನ್ನ ಕಿತ್ಕೊಂಡು ಬಂದ ಕಾರಣ ಜನರು ತಮ್ಮನ್ನ ಸರಿಯಾಗಿ ಬೆಂಬಲಿಸಿಲ್ಲ ಅನ್ನೋದು ಮಹಾಯುತಿ ನಾಯಕರಿಗೆ ಅರಿವಾಗಿದ್ದು, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅಧಿಕಾರ ಉಳಿಸ್ಕೊಳ್ಳೋದು ಕಷ್ಟ ಸಾಧ್ಯ ಅನ್ನೋದು ಬಿಜೆಪಿಯ ನೇತೃತ್ವದ ಮುಖಂಡರು ಮನದಟ್ಟು ಮಾಡ್ಕೊಂಡಿದ್ದಾರೆ. ಪ್ರತಿಪಕ್ಷ ಮಹಾವಿಕಾಸ್ ಅಘಾಡಿಯಲ್ಲಿ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆ, ಶರದ್ ಪವಾರ್ ನೇತೃತ್ವದ ಎನ್ಸಿಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ತಮ್ಮ ಮೈತ್ರಿಯಲ್ಲಿ ಯಾವುದೇ ವಿವಾದ ಇಲ್ಲದೇನೆ ಒಕ್ಕೂಟವನ್ನ ಮುಂದುವರಿಸಿಕೊಂಡು ಬಂದಿದೆ.
ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಗೆಲುವು ಕೂಡ ವಿಪಕ್ಷಗಳ ಮೈತ್ರಿಕೂಟಕ್ಕೆ ಹುರುಪನ್ನ ನೀಡಿದೆ. ಇತ್ತೀಚೆಗೆ ಸಿಂಧುದುರ್ಗ ಜಿಲ್ಲೆಯ ರಾಜ್ಕೋಟ್ ಕೋಟೆಯಲ್ಲಿ ಶಿವಾಜಿ ಪ್ರತಿಮೆ ಕುಸಿದು ಬಿದ್ದ ಘಟನೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಭಾರಿ ಮುಜುಗರವನ್ನು ಉಂಟು ಮಾಡಿದೆ. ಕಳೆದ ವರ್ಷ ಪ್ರಧಾನಿ ನರೇಂದ್ರ ಮೋದಿ ಅವರೇ ಪ್ರತಿಮೆಯನ್ನ ಅನಾವರಣಗೊಳಿಸಿದ್ರು. ಪ್ರತಿಪಕ್ಷ ಎಂವಿಎ ಈ ಸಮಸ್ಯೆಯನ್ನ ರಾಷ್ಟ್ರ ಮಟ್ಟದಲ್ಲಿ ತೆಗೆದುಕೊಂಡು ಹೋಗೋಕೆ ನಿರ್ಧರಿಸಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಶಿವಾಜಿ ಪ್ರತಿಮೆಯ ವಿಷಯ ಪ್ರಮುಖ ಪಾತ್ರ ವಹಿಸುವ ಸಾಧ್ಯತೆ ಇದೆ. ಅಂತಿಮವಾಗಿ ಮಿತ್ರ ಪಕ್ಷಗಳ ನಡುವಿನ ಸೀಟು ಹಂಚಿಕೆಯ ಒಪ್ಪಂದಗಳು ಮಹಾಯುತಿ ಮತ್ತು ಮಹಾವಿಕಾಸ್ ಅಘಾಡಿ ಎರಡರಲ್ಲೂ ಹಲವಾರು ನಾಯಕರನ್ನ ಅತೃಪ್ತಿಗೊಳಿಸಬಹುದು ಹಾಗೂ ಅವರೆಲ್ಲರೂ ಪಕ್ಷಗಳನ್ನ ಬದಲಾಯಿಸಲೂಬಹುದು. ಇದರ ನಡುವೆ ರಾಜ್ ಠಾಕ್ರೆಯವರ maharashtra ನವನಿರ್ಮಾಣ ಸೇನೆಯು ರಾಜ್ಯಾದ್ಯಂತ ಎರಡ್ನೂರರಿಂದ ಎರಡ್ನೂರ ಇಪ್ಪತ್ತೈದು ಸ್ಥಾನಗಳಲ್ಲಿ ಸ್ಪರ್ಧಿಸೋಕೆ ಯೋಜಿಸ್ತಾ ಇದೆ. ಇದು ಹೆಚ್ಚಾಗಿ ಮಹಾಯುತಿ ಮೈತ್ರಿಗೆ ತಲೆನೋವು ಆಗುವಂತ ಸಾಧ್ಯತೆಯೂ ಸಹ ಇದೆ. ವಂಚಿತ್ ಬಹುಜನ್ ಅಘಾಡಿ ಪಕ್ಷವನ್ನ ಮುನ್ನಡೆಸ್ತಾ ಇರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್ ಇಂಡಿಯಾ ಒಕ್ಕೂಟದೊಂದಿಗೆ ಸಖ್ಯವನ್ನ ಕಳೆದುಕೊಂಡಿದ್ದು ಸ್ವತಂತ್ರವಾಗಿ ತಮ್ಮ ಪಕ್ಷ ಸ್ಪರ್ಧೆ ಮಾಡೋದಾಗಿ ತಿಳಿಸಿದ್ದಾರೆ. ಆಮ್ ಆದ್ಮಿ ಪಕ್ಷ ಮುಂಬೈನ ಎಲ್ಲಾ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸೋಕೆ ಯೋಜಿಸ್ತಾ ಇದೆ. ಎಐಎಂಐಎಂ ಪಕ್ಷ ಇದೂ ಕೂಡ ಐವತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಮಹಾಯುತಿಯಲ್ಲಿ ಬಿರುಕಾಗಿದ್ಯಾ? ವಿಧಾನಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವಾಗ ಆಡಳಿತಾರೂಢ ಮಹಾಯುತಿ ಮೈತ್ರಿಯಲ್ಲಿ ಬಿರುಕುಗಳು ಕಾಣಿಸಿಕೊಂಡಿದೆ. ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿಯು ಈಗಾಗಲೇ ಬಿಜೆಪಿ ಹಾಗೂ ಏಕನಾಥ್ ಶಿಂದೆ ಬಣದ ಶಿವಸೇನಾ ಜೊತೆಗೆ ಅಂತರವನ್ನ ಕಾಯ್ದುಕೊಳ್ಳೋಕೆ ನಿರ್ಧರಿಸಿದೆ. ಅಜಿತ್ ಪವಾರ್ ಸೇರಿದಂತೆ ಎನ್ಸಿಪಿ ನಾಯಕರ ವಿರುದ್ಧ ಬಹಿರಂಗವಾಗಿಯೇ ಏಕನಾಥ್ ಶಿಂದೆ ಹಾಗೂ ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಪಕ್ಷದ ನಾಯಕರು ಹೇಳಿಕೆಯನ್ನ ನೀಡ್ತಿದ್ದಾರೆ. ಇತ್ತೀಚಿನ ಸಂಪುಟ ಸಭೆಯಲ್ಲಿ ಎನ್ಸಿಪಿ ಸದಸ್ಯರ ಹತ್ರ ಕುಳಿತುಕೊಳ್ಳೋಕೆ ನನಗೆ ವಾಕರಿಕೆ ತರಿಸತ್ತೆ ಅಂತ ಶಿವಸೇನೆಯ ಸಚಿವರೊಬ್ರು ಹೇಳಿದ್ರು. ಲೋಕಸಭಾ ಚುನಾವಣೆ ಸೋಲಿಗೆ ಅಜಿತ್ ಪವಾರ್ ಗುಂಪೇ ಕಾರಣ ಅಂತ ಬಿಜೆಪಿಯ ಹಲವರು ಆರೋಪಿಸಿದ್ರು. ಎನ್ಸಿಪಿಯ ಅಜಿತ್ ಪವಾರ್ ಕೂಡ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಸೋದರ ಸಂಬಂಧಿ ಸುಪ್ರಿಯಾ ಸುಳೆ ವಿರುದ್ಧ ತಮ್ಮ ಪತ್ನಿ ಸುನೇತ್ರಾ ಅವರನ್ನ ಕಣಕ್ಕಿಳಿಸಿದ್ದು ತಪ್ಪು ಅಂತ ಹೇಳೋ ಮೂಲಕ ಮೈತ್ರಿ ನಾಯಕರಿಗೆ ಇರ್ಸು ಮುರ್ಸು ಉಂಟು ಮಾಡಿದ್ರು. ಇವೆಲ್ಲ ಘಟನೆಗಳು ಅಜಿತ್ ಪವಾರ್ ಬಣ ವಿಧಾನಸಭಾ ಚುನಾವಣೆಯಲ್ಲಿ ಶರದ್ ಪವಾರ್ ಬಣಕ್ಕೆ ಮತ್ತೆ ವಾಪಸ್ಸುವಾಗ ಸಾಧ್ಯತೆಯನ್ನ ತಳ್ಳಹಾಕುವಂತಿಲ್ಲ. ಕಳೆದ ಐದು ವರ್ಷಗಳಿಂದ ಮರಾಠರ ಮೀಸಲಾತಿಗಾಗಿ ಮನೋಜ್ ಜಾರಂಗೆ ಪಾಟೀಲ್ ನೇತೃತ್ವದ ಆಂದೋಲನ ರಾಜ್ಯ ಮಟ್ಟದಲ್ಲಿ ಹೆಚ್ಚು ತಿರುವುಗಳನ್ನು ಪಡೆದಿದೆ. ಮೀಸಲಾತಿಗಾಗಿ ಮನೋಜ್ ಜಾರಂಗೆ ಪಾಟೀಲ್ ಉಪವಾಸ ಸತ್ಯಾಗ್ರಹ ಮಾಡಿದ ಪರಿಣಾಮ ರಾಜ್ಯ ಸರ್ಕಾರವು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವಂತಹ maharashtra ರಾಜ್ಯ ಮೀಸಲಾತಿ ಮಸೂದೆಯನ್ನ ಜಾರಿಗೊಳಿಸಿತ್ತು. ಆದ್ರೆ ಈ ಮಸೂದೆಯು ಮರಾಠಿಗರಿಗೆ ನ್ಯಾಯವನ್ನ ತಂದುಕೊಟ್ಟಿಲ್ಲ ಅಂತ ಮನೋಜ್ ಜಾರಂಗೆ ಪಾಟೀಲ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜಾರಂಗೆ ಕೂಡ ಹೊಸ ಪಕ್ಷದೊಂದಿಗೆ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ರೆ ಮಹಾಯುತಿಗೆ ಮತ್ತಷ್ಟು ತಲೆನೋವಾಗಬಹುದು.
ರೈತರ ಆತ್ಮಹತ್ಯೆ ಸೇರಿ ಹಲವು ಸಮಸ್ಯೆಗಳು. ರೈತರ ಆತ್ಮಹತ್ಯೆ, ನೀರಿನ ಸಮಸ್ಯೆ, ಬರ ಸೇರಿದಂತೆ ಹಲವು ಸಮಸ್ಯೆಗಳು ರಾಜ್ಯದ ರೈತರ ಕಷ್ಟಗಳನ್ನು ಹೆಚ್ಚಿದೆ. ಈರುಳ್ಳಿ ರಫ್ತು ನಿಷೇಧ ಮತ್ತು ಸಕ್ಕರೆ ಉತ್ಪಾದನೆ ಕಡಿಮೆ ಆಗಿರೋದು ರೈತರ ಮೇಲೆ ಪರಿಣಾಮ ಬೀರಿದೆ. ಕಳೆದೆರಡು ವರ್ಷಗಳಲ್ಲಿ ರಾಜ್ಯದಲ್ಲಿ ವಿಶೇಷವಾಗಿ ವಿದರ್ಭ ಮತ್ತು ಮರಾಠವಾಡ ಪ್ರದೇಶಗಳಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆಯಿಂದಾಗಿ ಸಾವನ್ನಪ್ಪಿದ್ದಾರೆ. ಇನ್ನು ಮುಂಬರುವ ಚುನಾವಣೆಗಳಲ್ಲಿ ರೈತ ಸಮುದಾಯವು ತಿರುಗಿ ಬೀಳೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಿರುದ್ಯೋಗ ಹಾಗೂ ಅಭಿವೃದ್ಧಿ ಕುಂಠಿತ ರಾಜ್ಯದ ಪ್ರಮುಖ ಸಮಸ್ಯೆಗಳಾಗಿದೆ. ಇದು ಆಡಳಿತ ಹಾಗೂ ವಿಪಕ್ಷ ಮೈತ್ರಿಕೂಟಕ್ಕೆ ಅಗ್ನಿ ಪರೀಕ್ಷೆಯನ್ನ ತಂದೊಡ್ಡತ್ತೆ. ಹಲವು ಮುಖ್ಯಮಂತ್ರಿ ಮುಖಗಳು. ವಿಪಕ್ಷ ಮಹಾವಿಕಾಸ್ ಅಘಾಡಿ ಹಾಗೂ ಆಡಳಿತ ಪಕ್ಷ ಮಹಾಯುತಿ ಎರಡೂ ಮೈತ್ರಿ ಪಕ್ಷಗಳಲ್ಲೂ ಹಲವು ಮುಖ್ಯಮಂತ್ರಿ ಮುಖಗಳಿದೆ. ಶರದ್ ಪವಾರ್ ಬಣದ ಎನ್ಸಿಪಿಯಿಂದ ಸುಪ್ರಿಯಾ ಸುಳೆ, ಜಯಂತ್ ಪವಾರ್, ಕಾಂಗ್ರೆಸ್ನಿಂದ ನಾನಾ ಪಟೋಲ್, ಪೃಥ್ವಿರಾಜ್ ಚೌಹಾಣ್, ವಿಪಕ್ಷ ಸೇನೆಯಿಂದ ಉದ್ಧವ್ ಠಾಕ್ರೆ, ಮಹಾಯುತಿ ಶಿವಸೇನೆಯಿಂದ ಏಕನಾಥ್ ಶಿಂದೆ, ಮಹಾಯುತಿ ಎನ್ಸಿಪಿಯಿಂದ ಅಜಿತ್ ಪವಾರ್, ಬಿಜೆಪಿಯಿಂದ ದೇವೇಂದ್ರ ಫಡ್ನವೀಸ್ ಸೇರಿದಂತೆ ಹತ್ತಾರು ನಾಯಕರು ಸಿಎಂ ರೇಸ್ನಲ್ಲಿದ್ದಾರೆ. ಎನ್ಡಿಎ ಮೈತ್ರಿಕೂಟದ ಕೇಂದ್ರ ಸರ್ಕಾರ ಈಗಾಗಲೇ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ದಿನಾಂಕವನ್ನ ಘೋಷಣೆ ಮಾಡಬೇಕಾಗಿತ್ತು. ಆದ್ರೆ ಅವರಿಗೆ ಅನುಕೂಲಕರವಾದಂತಹ ವಾತಾವರಣ ರಾಜ್ಯದಲ್ಲಿ ಇಲ್ಲದೆ ಇರೋದ್ರಿಂದ ಮುಂದಕ್ಕೆ ಹಾಕುವಂತೆ ಆಯೋಗದ ಮೇಲೆ ಒತ್ತಡ ತಂದಿರಬಹುದು ಅನ್ನೋ ಅನುಮಾನಗಳು ಕೂಡ ಇದೆ. ಒಟ್ನಲ್ಲಿ ಮಹಾರಾಷ್ಟ್ರದಲ್ಲಿ ಹಲವು ಪಕ್ಷಗಳು, ಹಲವು ನಾಯಕರು ಒಮ್ಮೆಲೆ ಮತದಾರರ ಮೇಲೆ ಅಮರಿಕೊಳ್ಳುವಂತಹ ಕಾಲ ಸನಿಹವಾಗಿದೆ. ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ ಮತ್ತು ಜಮ್ಮು ಕಾಶ್ಮೀರದ ವಿಧಾನಸಭಾ ಚುನಾವಣೆ ಈ ವರ್ಷಾಂತ್ಯದೊಳಗೆ ನಡಿಬೇಕಾಗಿದೆ. ಮಹಾರಾಷ್ಟ್ರದಲ್ಲಿ ಸದ್ಯಕ್ಕೆ ಬಿಜೆಪಿ, ಎನ್ಸಿಪಿ ಮತ್ತು ಶಿವಸೇನೆಯ ಒಂದು ಬಣ್ಣದ ಸರ್ಕಾರ ಅಸ್ತಿತ್ವದಲ್ಲಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ನಿರೀಕ್ಷಿತ ಸ್ಥಾನವನ್ನು ಪಡೆಯುವಲ್ಲಿ ವಿಫಲವಾಗಿತ್ತು. ಉತ್ತರ ಪ್ರದೇಶದ ನಂತರ ಅತಿ ಹೆಚ್ಚು ಸ್ಥಾನಗಳನ್ನು ಹೊಂದಿರುವಂತಹ ಮಹಾರಾಷ್ಟ್ರದಲ್ಲಿ ಎಂವಿಎ ಅಂದ್ರೆ ಮಹಾ ವಿಕಾಸ್ ಅಘಾಡಿ ಮೈತ್ರಿಕೂಟ ಅತಿ ಹೆಚ್ಚು ಸ್ಥಾನವನ್ನ ಗೆದ್ದು ಬಿಜೆಪಿಗೆ ಸೆಡ್ ಹೊಡೆದಿತ್ತು. ನಲವತ್ತೆಂಟು ಲೋಕಸಭಾ ಸ್ಥಾನವನ್ನ ಹೊಂದಿರುವಂತಹ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಹನ್ನೆರಡು, ಶಿವಸೇನೆ ಠಾಕ್ರೆ ಬಣ ಒಂಬತ್ತು, ಎನ್ಸಿಪಿ ಶರದ್ ಪವಾರ್ ಬಣ ಎಂಟು ಸ್ಥಾನಗಳನ್ನ ಗೆದ್ದಿತ್ತು. ಇನ್ನು ಬಿಜೆಪಿ ಒಂಬತ್ತು, ಶಿವಸೇನೆ ಏಳು, ಎನ್ಸಿಪಿ ಒಂದು ಸ್ಥಾನವನ್ನು ಗೆಲ್ಲೋಕೆ ಮಾತ್ರ ಶಕ್ತವಾಗಿತ್ತು. ಇದೇ ರೀತಿಯ ಫಲಿತಾಂಶ ಅಸೆಂಬ್ಲಿ ಚುನಾವಣೆಯಲ್ಲೂ ಬರಲಿದೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯ ನಂತರದಲ್ಲಿ ಇದುವರೆಗೆ ಹಲವು ನಾಟಕೀಯ ರಾಜಕೀಯ ಕ್ಷಿಪ್ರ ಕ್ರಾಂತಿಗೆ ಮಹಾರಾಷ್ಟ್ರ ಸಾಕ್ಷಿಯಾಗಿದೆ. ಮೂರು ಮುಖ್ಯಮಂತ್ರಿಗಳನ್ನ ರಾಜ್ಯ ಕಂಡಿದೆ. ಏಕನಾಥ್ ಶಿಂದೆ ಸಿಎಂ ಆದ ನಂತರ ಶಿವಸೇನೆ ಮತ್ತು ಎನ್ಸಿಪಿ ಕೂಡ ಇಬ್ಬಾಗ ಆಗಿದೆ. ಮಹಾರಾಷ್ಟ್ರದ ಸ್ಥಳೀಯ ಪಕ್ಷಗಳಾದ ಶಿವಸೇನೆ ಮತ್ತು ಎನ್ಸಿಪಿ ಇಬ್ಬಾಗ ಆಗೋಕೆ ಬಿಜೆಪಿ ಕಾರಣ ಅನ್ನೋ ಸಿಟ್ಟು ಮರಾಠಿ ಭಾಷಿಗರಲ್ಲೂ ಕೂಡ ಇದೆ. ಮಹಾರಾಷ್ಟ್ರ ವಿಧಾನಸಭೆಯ ಎರಡ್ ಸಾವಿರದ ಹತ್ತೊಂಬತ್ತರ ಅವಧಿಯು ರಾಜಕೀಯ ಮೈತ್ರಿಗಳು ಮತ್ತು ನಾಯಕತ್ವದಲ್ಲಿ ನಾಟಕೀಯ ಬದಲಾವಣೆಗಳಿಂದ ಹೈಲೈಟ್ ಆಗಿತ್ತು. ಹಾಗಾಗಿ ಮಹಾರಾಷ್ಟ್ರದ ಈ ಬಾರಿಯ ಅಸೆಂಬ್ಲಿ ಎಲೆಕ್ಷನ್ ಕೂಡ ಸಿಕ್ಕಾಪಟ್ಟೆ ಮೈಲೇಜ್ ಅನ್ನ ಪಡ್ಕೊಳ್ತಾ ಇದೆ. ಇನ್ನು ವಿದರ್ಭ ಕ್ಷೇತ್ರದ ಪ್ರಭಾವಿ ನಾಯಕ ಗೋಪಾಲ್ ದಾಸ್ ಎಸ್ ಅಗರ್ವಾಲ್ ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ವಾಪಸ್ಸಾಗಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೊಂಡಿಯಾ ಕ್ಷೇತ್ರದಿಂದ ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಜಯಗಳಿಸಿದ್ರು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಮೊದಲು ಅವರು ಬಿಜೆಪಿ ಸೇರಿ ಪಕ್ಷೇತರ ಅಭ್ಯರ್ಥಿ ವಿನೋದ್ ಎಸ್ ಅಗರ್ವಾಲ್ ವಿರುದ್ಧ ಸೋಲನ್ನ ಕಂಡಿದ್ರು.
ಗೋಪಾಲ್ ದಾಸ್ ಎಸ್ ಅಗರ್ವಾಲ್ ಕಾಂಗ್ರೆಸ್ಗೆ ಮರಳಿರೋದು ವಿದರ್ಭ ಪ್ರಾಂತ್ಯದಲ್ಲಿ ಬಿಜೆಪಿಗೆ ಹಿನ್ನಡೆಯನ್ನು ಉಂಟು ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಸಹ ಪ್ರಾಂತ್ಯದಲ್ಲಿ ಬಿಜೆಪಿಗೆ ಭಾರಿ ಹಿನ್ನಡೆ ಆಗಿತ್ತು. ಹತ್ತು ಸೀಟ್ಗಳ ಪೈಕಿ ಕೇವಲ ಒಂದು ಸೀಟಲ್ಲಿ ಮಾತ್ರ ಬಿಜೆಪಿ ಗೆಲುವನ್ನ ಸಾಧಿಸಿತ್ತು. ವಿರೋಧ ಪಕ್ಷಕ್ಕೆ ಬೆಂಬಲ ನೀಡೋಕೆ ರೆಡಿಯಾದ ಮಾಜಿ ರಾಜ್ಯಪಾಲ. ಇನ್ನು ಬಿಜೆಪಿಗೆ ಆಗಿರುವಂತಹ ಇನ್ನೊಂದು ಸೋಲು ಅಂತಂದ್ರೆ ಈ ಬಾರಿಯ ಚುನಾವಣೆಯಲ್ಲಿ ವಿರೋಧ ಪಕ್ಷಗಳ ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟದ ಪರವಾಗಿ ಪ್ರಚಾರ ಮಾಡ್ತೇನೆ ಅಂತ ಮಾಜಿ ರಾಜ್ಯಪಾಲರು ಘೋಷಣೆ ಮಾಡಿದ್ದಾರೆ. ಇದರಿಂದಾಗಿ ಬಿಜೆಪಿಗೆ ಇದೊಂಥರ ಹಿನ್ನಡೆ ಅಂತಾನೆ ಹೇಳ್ಬೋದು. ಮಹಾರಾಷ್ಟ್ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಎದುರಿಸೋಕೆ ಕಾಂಗ್ರೆಸ್, ಶಿವಸೇನೆ ಅಂದ್ರೆ ಉದ್ಧವ್ ಠಾಕ್ರೆ ಬಣ, ಎನ್ಸಿಪಿ ಶರದ್ ಪವಾರ್ ಬಣ ನೇತೃತ್ವದ ಪಕ್ಷಗಳು ಮಹಾವಿಕಾಸ್ ಅಘಾಡಿ ಎಂವಿಎ ಮೈತ್ರಿಕೂಟವನ್ನ ರಚನೆ ಮಾಡಿಕೊಂಡಿದೆ. ಈಗಾಗಲೇ ಮೈತ್ರಿಕೂಟದ ಸೀಟು ಹಂಚಿಕೆಗಳಲ್ಲೂ ಸಹ ಚರ್ಚೆ ನಡೀತಾ ಇದೆ. ಜಮ್ಮು ಮತ್ತು ಕಾಶ್ಮೀರ ರಾಜ್ಯದ ಕೊನೆಯ ರಾಜ್ಯಪಾಲರಾದ ಸತ್ಯಪಾಲ್ ಮಲ್ಲಿಕ್ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಕುರಿತು ಮಾತಾಡಿದ್ದಾರೆ. ಬಿಜೆಪಿ ವಿರುದ್ಧ ಸತ್ಯಪಾಲ್ ಮಲ್ಲಿಕ್ ಟೀಕೆಗಳನ್ನ ಮಾಡಿದ್ದಾರೆ. ಕೇಂದ್ರದ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯಡಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ಕಲ್ಪಿಸಿದ ವಿಶೇಷ ಸ್ಥಾನಮಾನವನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಐದಕ್ಕೆ ರದ್ದುಪಡಿಸಿದೆ. ಈ ಸಂದರ್ಭದಲ್ಲಿ ರಾಜ್ಯಪಾಲರಾಗಿದ್ದ ಸತ್ಯಪಾಲ್ ಮಲ್ಲಿಕ್ ಬಿಜೆಪಿ ವಿರುದ್ಧ ಸದಾ ಮಾತಾಡ್ತಾ ಇದ್ರು. ಈಗ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಎಂವಿಎ ಮೈತ್ರಿಕೂಟ ಬೆಂಬಲಿಸೋದಾಗಿ ಹೇಳಿದ್ದಾರೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಕ್ಷಮೆ ಕೇಳಿದ ಮೋದಿ. ಇನ್ನು ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ವಿಶೇಷ ಸ್ಥಾನ ಇದೆ. ರಾಜಕೀಯ, ಸಾಮಾಜಿಕ ವಿಷಯಗಳೊಂದಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಚರ್ಚೆ ಆಗೋದು ಯಾವಾಗಲೂ ಇದೆ. ಈ ಬಾರಿಯೂ ಸಹ ಛತ್ರಪತಿ ಶಿವಾಜಿ ಮಹಾರಾಜರ ವಿಷಯ ಪ್ರಧಾನ ಚರ್ಚೆ ಆಗ್ತಾ ಇದೆ. ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯಲ್ಲಿರುವ ರಾಜ್ಕೋಟ್ನಲ್ಲಿ ಮೂವತ್ತೈದು ಅಡಿ ಎತ್ತರದ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಅಲ್ಲದೆ ಈ ಪ್ರತಿಮೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರೇ ಉದ್ಘಾಟನೆ ಮಾಡಿದ್ರು. ಆದ್ರೆ ವರ್ಷದ ಒಳಗಾಗಿ ಪ್ರತಿಮೆ ಕುಸಿದಿತ್ತು. ಪ್ರತಿಮೆ ಕುಸಿತ ಆಗಿದ್ದಕ್ಕೆ ಭಾರಿ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಒಂದ್ ಕಡೆ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಬೇರೆ ನಡೀತಾ ಇದೆ, ಇನ್ನೊಂದ್ ಕಡೆ ಜನರ ಆಕ್ರೋಶ ಜಾಸ್ತಿ ಆಗ್ತಾ ಇದೆ. ಈ ಟೈಮ್ನಲ್ಲಿ ಸೈಲೆಂಟ್ ಆಗಿದ್ರೆ ಆಗೋದಿಲ್ಲ ಅಂತ ಗೊತ್ತಾಗಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ತಮ್ಮ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕ್ಷಮೆ ಕೇಳಿದ್ರು. ಇದು ಅಲ್ಲಿನ ಮತದಾರರನ್ನ ಒಲ್ಸೋ ಇನ್ನೊಂದು ಮಾರ್ಗ ಅನ್ನೋದಂತೂ ಸತ್ಯ. ಸೋಲುವ ಭೀತಿಯಿಂದ ಮುಂದೂಡಿಕೆ. ಇನ್ನು ಮಹಾರಾಷ್ಟ್ರ ಸರ್ಕಾರ ಜಾರಿಗೊಳಿಸಿರುವಂತಹ ಮುಖ್ಯಮಂತ್ರಿ ಮಾಜಿ ಲಡ್ಕಿ ಬಹಿನೆ ಯೋಜನೆಯೇ ಚುನಾವಣೆ ಮುಂದೂಡೋಕೆ ಕಾರಣ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳು ನವೆಂಬರ್ ಇಪ್ಪತ್ತಾರರ ಮೊದಲು ನಡೆಯಲಿದೆ ಅನ್ನೋ ನಿರೀಕ್ಷೆ ಇದ್ರೂ ಕೂಡ ಈ ವರ್ಷದ ಅವಧಿ ಮುಗಿದ ಬಳಿಕ ಚುನಾವಣೆ ನಡೆಸುವ ಮೂಲಕ ಆಡಳಿತಾರೂಢ ಮಹಾಯುತಿ ಮೈತ್ರಿ ಈ ಸರ್ಕಾರಕ್ಕೆ ಅನುಕೂಲ ಮಾಡಿಕೊಡೋಕೆ ಚುನಾವಣಾ ಆಯೋಗ ಮುಂದಾಗಿದೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಮಹಾರಾಷ್ಟ್ರ ಸರ್ಕಾರ ಅರ್ಹ ಮಹಿಳೆಯರಿಗೆ ಸಾವಿರದ ಐದುನೂರು ರೂಪಾಯಿ ಮಾಸಿಕ ನೆರವು ನೀಡುವಂತ ಮಾಜಿ ಲಡ್ಕಿ ಬಹಿನೆ ಯೋಜನೆಗೆ ಆಗಸ್ಟ್ ಹದಿನೇಳಕ್ಕೆ ಚಾಲನೆಯನ್ನ ನೀಡಿತ್ತು. ಈ ಯೋಜನೆ ರಾಜ್ಯದಾದ್ಯಂತ ಎಲ್ಲಾ ಅರ್ಹರಿಗೆ ತಲುಪೋಕೆ ಕನಿಷ್ಠ ಒಂದೆರಡು ತಿಂಗಳಾದ್ರೂ ಬೇಕಾಗುತ್ತೆ. ಅಷ್ಟರೊಳಗೆ ಚುನಾವಣೆ ಘೋಷಣೆಯಾದ್ರೆ ಯೋಜನೆಗೆ ಹಿನ್ನಡೆ ಉಂಟಾಗಬಹುದು. ನೀತಿ ಸಂಹಿತೆ ಜಾರಿಯಾದಲ್ಲಿ ಬಿಜೆಪಿ, ಶಿವಸೇನಾ, ಎನ್ಸಿಪಿ ಸರ್ಕಾರದ ಉದ್ದೇಶ ವಿಫಲ ಆಗತ್ತೆ. ಸೊ ಚುನಾವಣೆ ಮುಂದಕ್ಕೆ ಹೋದ್ರೆ ಹೆಚ್ಚಿನ ಮಹಿಳಾ ಮತದಾರರನ್ನ ಸೆಳೆಯೋಕೆ ಸಾಧ್ಯ ಆಗತ್ತೆ ಅನ್ನೋ ಬಯಕೆ ಮೈತ್ರಿಕೂಟದ್ದು. ಈ ಕಾರಣದಿಂದಾನೇ ಚುನಾವಣೆ ಮುಂದೂಡಲಾಗ್ತಾ ಇದೆ ಅನ್ನೋ ಆರೋಪಗಳು ಕೂಡ ಕೇಳಿಬಂದಿದೆ. ಎಂವಿಎ ಮಹಾ ವಿಕಾಸ್ ಅಘಾಡಿ ವಿಧಾನಸಭಾ ಚುನಾವಣೆಯಲ್ಲಿ ನಿರ್ಣಾಯಕ ಗೆಲುವನ್ನ ಸಾಧಿಸುವ ಸಾಧ್ಯತೆ ಇದೆ ಅಂತ ಆರಂಭಿಕ ಸಮೀಕ್ಷೆಗಳು, ಭವಿಷ್ಯವಾಣಿಗಳು ಸೂಚಿಸ್ತಾ ಇದೆ. ಆಂತರಿಕ ಸಮೀಕ್ಷೆಗಳ ಪ್ರಕಾರ ಎಂವಿಎ ಎರಡ್ನೂರ ಎಂಬತ್ತೆಂಟು ಅಸೆಂಬ್ಲಿ ಸ್ಥಾನಗಳಲ್ಲಿ ನೂರ ಅರವತ್ತೈದು ಸ್ಥಾನಗಳನ್ನ ಗೆಲ್ಲತ್ತೆ ಅಂತ ಅಂದಾಜಿಸಲಾಗಿದೆ. ಸರ್ಕಾರ ರಚನೆಗೆ ಅಗತ್ಯವಿರುವಂತಹ ನೂರ ನಲವತ್ನಾಲ್ಕರ ಅರ್ಧದಷ್ಟು ಅಂಕವನ್ನ ಮೀರಿಸತ್ತೆ ಅಂತ ಟೈಮ್ಸ್ ಆಫ್ ಇಂಡಿಯಾದ ವರದಿ ಕೂಡ ಸೂಚಿಸುತ್ತೆ. ಹಾಗಾದ್ರೆ ಮೋದಿ ದ್ವೇಷ ಭಾಷಣಕ್ಕೆ maharashtra ಬಲಿಯಾಗತ್ತಾ? ನಾನು ಗಣೇಶ ಪೂಜೆಗೆ ಹೋಗಿದ್ದನ್ನ ಓಲೈಕೆ ರಾಜಕಾರಣ ಅಂತ ಟೀಕಿಸಿದ ಕಾಂಗ್ರೆಸ್ ಗಣೇಶ ಪೂಜೆಯನ್ನು ದ್ವೇಷಿಸತ್ತೆ, ಕರ್ನಾಟಕದಲ್ಲಿ ಗಣಪತಿ ಬಪ್ಪಾನನ್ನು ಕಂಬಿಗಳ ಹಿಂದೆ ಇರಿಸತ್ತೆ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು maharashtra ದ ವರ್ಧಾದಲ್ಲಿ ಪುನರುಚ್ಚರಿಸಿದ್ದಾರೆ. ಬೆಂಗಳೂರಿನ ಟೌನ್ ಹಾಲ್ ಬಳಿ ಹಿಂದುತ್ವವಾದಿಗಳು ಪ್ರತಿಭಟನೆಗೆ ತಂದಿದ್ದ ಗಣೇಶ ವಿಗ್ರಹವನ್ನ ಪೊಲೀಸ್ ವಾಹನದಲ್ಲಿ ಒಯ್ದು ಘಟನೆಯನ್ನ ನಾಗಮಂಗಲದಲ್ಲಿ ನಡೆದಿದ್ದು ಅಂತ ಮೋದಿಜಿ maharashtra ದಲ್ಲಿ ಹೇಳಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಗಣೇಶ ಪೂಜೆಯನ್ನ ದ್ವೇಷಿಸುತ್ತೆ, ಗಣೇಶನನ್ನ ಕಂಬಿಗಳ ಹಿಂದೆ ಕೂರ್ಸತ್ತೆ ಅಂತ ಮೊದಲಿಗೆ ಹರಿಯಾಣದಲ್ಲಿ ಹೇಳಿದ್ರು, ಈಗ maharashtra ದಲ್ಲಿ ಹೇಳಿದ್ದಾರೆ. ಅಸಲಿಗೆ ಕರ್ನಾಟಕ ಸರ್ಕಾರ ಎಲ್ಲೂ ಕೂಡ ಗಣೇಶನ ಮೂರ್ತಿಗಳ ಪ್ರತಿಷ್ಠಾಪನೆಗೆ, ಪೂಜೆಗೆ ಅಡ್ಡಿಪಡಿಸಿಲ್ಲ, ಸೂಕ್ತ ರಕ್ಷಣೆಯನ್ನ ಒದಗಿಸಿದೆ. ನಾಗಮಂಗಲದಲ್ಲಿ ಗಣೇಶೋತ್ಸವದ ಸಂದರ್ಭದಲ್ಲಿ ಗಲಾಟೆ ಆಯಿತು, ಕೋಮು ಗಲಭೆಯ ರೂಪ ಪಡೆಯಿತು. ಆ ಬೆಂಕಿಯಲ್ಲಿ ಮತಬೇಳೆ ತೆಗೆಯೋಕೆ ಬಿಜೆಪಿ ಯತ್ನಿಸಿತ್ತು. ಬೆಂಗಳೂರಿನಲ್ಲಿ ಸಂಘ ಪರಿವಾರದ ಕೆಲವರು ಗಣೇಶ ಮೂರ್ತಿಯನ್ನ ಹಿಡ್ಕೊಂಡು ಪ್ರತಿಭಟನೆಗೆ ಇಳಿದ್ರು. ಮೊದಲಿಗೆ ಆ ಪ್ರತಿಭಟನೆಗೆ ಅವರು ಅನುಮತಿಯನ್ನ ಪಡೆದಿರಲಿಲ್ಲ. ಎರಡನೇದು, ಟೌನ್ ಹಾಲ್ ಬಳಿ ಪ್ರತಿಭಟನೆ ಮಾಡುವಂತೇನೆ ಇಲ್ಲ. ಹೀಗಿರುವಾಗ ಪೊಲೀಸರು ಪ್ರತಿಭಟನಾಕಾರರಿಗೆ ತಿಳಿ ಹೇಳಿ ಗಣೇಶ ಮೂರ್ತಿಯನ್ನ ಅವರಿಂದ ಪಡೆದ್ರು. ಮೂರ್ತಿಗೆ ತೊಂದರೆ ಆಗ್ಬಾರ್ದು ಅಂತ ತಮ್ಮ ವಾಹನದಲ್ಲಿ ಇರಿಸೋಕೆ ತೆಗೆದುಕೊಂಡು ಹೋದ್ರು. ಆಗಿದ್ದಿಷ್ಟೇ. ಪೊಲೀಸರ ಕೈಯಲ್ಲಿ ಗಣೇಶ ಮೂರ್ತಿ ಇರೋದ್ರ ಫೋಟೋ ತೆಗೆದ ಸಂಘ ಪರಿವಾರದವರು ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಂಡ್ರು. ಹಿಂದೂ ಮುಂದು ನೋಡದ ಬಿಜೆಪಿ ನಾಯಕರು ಅದನ್ನ ನಾಗಮಂಗಲದಲ್ಲಿ ನಡೆದಂತ ಪ್ರತಿಭಟನೆ ಅಂದ್ರು. ಅದನ್ನೇ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಮಂಡ್ಯದಲ್ಲಿ ನಡೆದಿದ್ದು ಅಂತ ಹಂಚಿದ್ರು. ಬಿಜೆಪಿ I T ಸೆಲ್ನ ನಾಯಕರು, ಸಚಿವರು ಹಂಚಿದ ಮೇಲೆ ಅದು ಸತ್ಯ ಅಂತ ನಂಬಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಹರಿಯಾಣದ ಚುನಾವಣಾ ಭಾಷಣದಲ್ಲಿ ಹಾಗೂ ಮೊನ್ಮೊನ್ನೆ ತಾನೇ maharashtra ದಲ್ಲಿ ಸುಳ್ಳು ಸುದ್ದಿಯನ್ನ ಸತ್ಯ ಅಂತ ಸಾರಿದ್ರು. ಕರ್ನಾಟಕ ಸರ್ಕಾರವನ್ನ ಹಿಂದೂ ದ್ರೋಹಿ ಅಂತ ನೇಣಿಗೇರಿಸಿದ್ರು. maharashtra ದಲ್ಲಿ ಗಣೇಶ ಚತುರ್ಥಿ ಅನ್ನೋದು ತೀರಾ ಮನಸ್ಸಿಗೆ ಹತ್ತಿರವಾದಂತ ಒಂದು ಅವಿನಾಭಾವ ಸಂಬಂಧದ ರೀತಿಯ ಇರುವಂತಹ ಒಂದು ಹಬ್ಬ. ಇದನ್ನ ಅರಿತ ಮೋದಿಜಿ ಈಗ maharashtra ದಲ್ಲಿ ಗಣೇಶನನ್ನ ಹಿಡ್ಕೊಂಡು ದ್ವೇಷ ಭಾಷಣ ಮಾಡ್ತಿದ್ದಾರೆ. ಇಷ್ಟೆಲ್ಲಾ ರಾಜಕೀಯ ಸಮಸ್ಯೆಗಳನ್ನ ಬಗೆಹರಿಸಿ ಮೋದಿಜಿ ಸುಳ್ಳುಗಳನ್ನ ಪತ್ತೆ ಹಚ್ಚಿ maharashtra ದ ಜನತೆಯ ಸಮಸ್ಯೆಗಳಿಗೆ ನಿಜವಾಗ್ಲೂ ಕಿವಿಯಾಗುವಂತಹ ಪಕ್ಷ ಯಾವುದು, ನಾಯಕ ಯಾರು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.